ಜೈ ಗಣೇಶ. ಇದು ಯಾವ ಊರ ಗಣೇಶ ಅಂತ ನಿಮಗೆ ಆಶ್ಚರ್ಯವಾಗಿದೆ. ನಾನು ಹೇಳುತ್ತೇನೆ ಬನ್ನಿ. ಇದು gadag ಹಿಂದೂ ಗಣಪತಿ ಆಗಿದೆ. ಇದು ಗಣೇಶನ ಕೈಯಲ್ಲಿ ಹಾಕಿದ ಪೂಜೆ ಮಾಡಿದ ದಾರಗಳನ್ನು ಕೊಡಲಾಗುವುದು. 21 ದಿನದ ಪೂಜೆಯ ನಂತರನೂ ಕೊಡಲಾಗುವುದು ಈ ದಾರಗಳನ್ನು. ಹೊಸ ಬಸ್ ಸ್ಟ್ಯಾಂಡ್ ತಾಲೆ ಇರುವ ಗಣೇಶನ ಮೂರ್ತಿ ಆಗಿದೆ. ಇದು ಹಿಂದೂ ಮಹಾ ಗಣಪತಿ ಆಗಿದೆ. 21 ದಿನಗಳ ಕಾಲ ಪೂಜೆ ನಡೆಯುತ್ತದೆ. ಈ ಗಣೇಶನ ವೈಶಿಷ್ಟ್ಯಗಳು ಹಲವು. ಬನ್ನಿ ಒಮ್ಮೆ ಭೇಟಿ ನೀಡಿ. gadag ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ ಹಿಂದೂ ಮಹಾ ಗಣಪತಿ ಆಗಿದೆ.
gadag ಆಗಿದೆ.